ತಮ್ಮ ಮುನಿದರೆ
ಉತ್ತಮರು ತಪ್ಪಿ ನುಡಿದರೆ
ಆಹಾ ಏನಾಗ್ತದ್ರಿಪ್ಪ?
ಲೋಕದ ಗತಿ ನೆತ್ತ ಅಂತ ಸರ್ವಜ್ಞ ಕವಿ ಹೇಳ್ತಾನ.
ಹೌದ್ ಹೌದ್ರಿಪ್ಪ. ಹಿಂಗಂದ್ರ ಏನ್ರಿ ಗುರುಗಳ?
ಗೋಪಾಲ,
ಆಹಾ
ಉತ್ರಿ ಮಳೆ ಆಗ್ಲಿಲ್ಲ ಅಂತಂದ್ರ ರೈತನ ಜನ್ಮ ವ್ಯರ್ಥ ಆಗ್ತದ.
ಹೌದ್ ಹೌದು, ವ್ಯರ್ಥ ಆಕತ್ತಲ್ರಿಪ್ಪ.
ಹಡದ ತಾಯಿ ಮಕ್ಕಳ ಮೇಲೆ ಮುಣಗ್ಲು ಅಂತಂದ್ರ
ಆಹಾ ಏನಾಗ್ತದ್ರಿಪ್ಪ?
ಮಕ್ಕಳ ಜೀವನ ಹಾಳಾಗ್ತದ.
ಆಹಾ
ಮತ್ತ ಇಂತ ಉತ್ತಮರ ತಪ್ಪಿ ಮಾತಾಡಕತ್ರ ಅಂದ್ರ
ಆಹಾ ಏನಾಗ್ತದ್ರಿಪ್ಪ?
ಲೋಕದ ಗತಿ ನ್ಯಾತ್ತ ಅಂತ ನಾವು
ಹೌದೌದು, ಕರೆ ಅದ ಮಾತ. ಹೌದ್.
ವಿಷಯಗಳನ್ನ ಮಾತಾಡುತ್ತಾ ಮಾತಾಡುತ್ತಾ
ಆಹಾ
ದರಿ ಧೂಳುಗೊಂಡ ಕೊಡೆ ನಂದುಗೊಂಡನ ಸನ್ನಿವೇಶ
ಆ ಸನ್ನಿವೇಶ ಅಲ್ರಿಪ್ಪ.
ಅಲ್ಲೇ ಯಾಕೆ ನಾನು ಮಾತಾಡ್ಬೇಕಾಯ್ತು ಅಂತ ಕೇಳಿದ್ರೆ, ಇವತ್ತ
ಯಾಕ್ರಿಪ್ಪ ಗುರುಜಿಯವ್ರ?
ಈ ವಿಠ್ಠಲ ದೇವರ ಜಾತ್ರೆಗೆ ಸಹಾಯ ಸಹಕಾರ ಮಾಡಿದವರ ಹೆಸರನ್ನ ಮುಂದಕ್ಕೆ ತಗೊಂಡು
ಹಾ ಹಾ ಮುಂದಕ್ಕ ತಗೊಂಡು
ದಾನ ಧರ್ಮ ಅನ್ನದಾನ ಮಾಡೋದ್ರಿಂದ ಎಂತ ಶಕ್ತಿ ಅದ ಅನ್ನುವಂತ ಒಂದು ವಿಠ್ಠಲ ದೇವರ ದೃಷ್ಟಾಂತ ಹೇಳಿದ್ದೆ ನಾನು.
ಹೌದು.
ಅದಕ್ಕ ಸರಜೋಡಿ ಮ್ಯಾಲಿನೊಳಗ ನಮ್ಮ ಸುರೇಶ್ ಮಾಸ್ತರ್ ಮಗ,
ಆಹಾ ಏನ್ ಮಾಡ್ಯಾನ್ರಿಪ್ಪ?
ನಮ್ಮ ಕಾಕ ದರಿ ಧೂಳುಗೊಂಡ್ರನ್ನ ಹಿಡ್ಕೊಂಡ ಕತೆ ಪ್ರಾರಂಭ ಮಾಡ್ಯಾನ.
ಹಾ ಹೌದು.
ಮುಂದೆ ಎಲ್ಲೆಲ್ಲಿ ಹೋದ್ ಹಸ್ತಾರ ನೋಡುನು ಅಂತ ಹೇಳ್ದ.
ಹಾ ಹಾ ಹೇಳ್ಯಾರಲ್ರಿಪ್ಪ ಗುರುಜಿಯವ್ರ.
ಹೇಳಿ ಒಂದು ಮಾತನ್ನ ದೈವದ ಮುಂದಿಟ್ಟಾರ ಅವರು.
ಹಾ ಹಾ ಏನ್ರಿಪ್ಪ ಅದು?
ಇಟ್ರಾಯನ ಚರಿತ್ರೆ ಒತ್ತಾಟಿಗಿರ್ಲಿ,
ಹಾ
ಈ ಹೆಗಡ್ಯಾರ ಮಂತಾನ ಹಾಲ ಬಿಂದಿಗೆ ತುಂಬುವಂತದ್ದು.
ಹೌದು.
ಇವ್ರು ಏಸ್ ಮಂದಿ ಅಂತಮ್ಮ, ಇವ್ರ ಮೂಲ ಸ್ಥಾನ ಯಾವುದು?
ಹಾ ಯಾವುದು?
ಬುದ್ನೂರ ಅವರು ಹಾಲು ಬಿಂದಿಗೆ ತರ್ತಾರ, ಸಂಕೇಶ್ವರದವರು ತರ್ತಾರ.
ಹೌದು.
ಇವು ಬುದ್ನೂರ ಅವರು ಏನ ಹಿರಿ ಮಕ್ಕಳ ಬಡ್ಡೆ ಅವರು, ಏನ ಸಣ್ಣ ಮಗ ಮಗನ ಬಡ್ಡೆ ಅವರು.
ಹಾ
ಇದು ನ್ಯಾಯ ಬಂದಿತ್ತು, ಎಲ್ಲಿ ನ್ಯಾಯ ಬಗೆಹರಿತು,
ಹಾ ಹಾ
ಇದನ್ನೆಲ್ಲ ಸವಿಸ್ತಾರವಾಗಿ ಸುರೇಶ್ ಮಾಸ್ತರ ನಮ್ಮ ಸತ್ಯಪ್ಪ ಕಾಕ ಹೇಳ್ಬೇಕಂತ ಹೇಳಿ
ಹಾ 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 ಹೇಳ್ಯಾರಲ್ರಿಪ್ಪ.
ಕೇಳ.
ಹೌದ್
ಇವತ್ತ
ಹೌದ್.
ಒಂದು ವಿಷಯವನ್ನ
ಹಾ ಹಾ
ನಾ ಅವರಿಗೆ ಕೇಳಿದ್ದೆ.
ಏನ್ರಿಪ್ಪ ಅದು?
ಸಂಗೊಳ್ಳಿ ರಾಯಣ್ಣನ ಕ್ಯಾಲಿ ಹಾಡಿದಾಗ
ಹಾ ಹಾ
ಸಂಗೊಳ್ಳಿ ರಾಯಣ್ಣ ಸಿದ್ದಣ್ಣ ಇಬ್ಬರು ಮಂದಿ ಅಣ್ಣ ತಮ್ಮ, ಒಬ್ಬಕ್ಕಿ ಹೆಣ್ಮಗಳದಾಳ. ಹೆಣ್ಮಗಳ ಹೆಸರೇನ?
ಹೌದು.
ಹೆಣ್ಮಗಳನ್ನ ಯಾವರಿಗೆ ಕೊಟ್ಟಿತ್ತು?
ಯಾವೂರಿಗೆ ಕೊಟ್ಟಿತ್ತು?
ಮುಂದೆ ಸಿದ್ದಣ್ಣನ ಮಡದಿಯ ಹೆಣ್ಣ ಮಡದಿಯ ಹೆಸರೇನು?
ಹೌದು.
ಮತ್ತ ಸಂಗೊಳ್ಳಿ ರಾಯಣ್ಣ ಮಡದಿಯ ಹೆಸರೇನು
ಹೆಸರೇನು
ಅಂತ ನಾ ಕೇಳಿದ್ದೆ.
ಹಾ
ಈ ಕಡೆ ಅದ್ರ ಸಂಬಂಧ ಎತ್ತು ಬಂದನಿ. ಹಲೋ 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 ಹಲೋ.
ನೀವು ಆ ಕಡೆ ಮಾಡ್ಕೊಳಕ್ ಹೋದ್ರೆ ಹಂಗ ಮಾಡ್ದಾಗ ಇಲ್ಲೇ ಕೊಡ್ರೊಬ್ರು ಗಚ್ಚಂಗ.
ಅದಕ್ಕ ಒಂದ್ ಮಾತು ಹೇಳ್ದ ಸುರೇಶ್ ಮಾಸ್ತರ,
ಹಾ ಹಾ. ಏನ್ರಿಪ್ಪ ಅದು?
ಕಕ ಇತ್ತಿತ್ಲಾಗ ಬಂದ
ಹಾ
ನಿಮ್ಮಂತವ್ರು ಕೂಡಿ ಬಾಳ ಪುರಾಣ ಬರ್ದಾರ,
ನೋಡಪ್ಪ ದಗದ ಹೆಂಗ ಹೋಜೇನು.
ಬಾಳ ಮಂದಿ ಬಾಳ ಪುರಾಣ ಬರ್ದಾರ. ಈಗ ನೀವು ಬರ್ದಿರಿ, ಇನ್ನು ಬರ್ಯಾತಾರ, ಬರ್ಯಾವ್ರು ಅದಾರ,
ಹಾ ಹೌದು
ಅನೇಕ ನಮೂನೆ ವಿಷಯಗಳನ್ನ ಕೊಟ್ಟಾರ.
ಹೌದು ಹೌದು ಕರೆ ಅದು.
ಅದ್ರೊಳಗ ನನಗೆ ಎಷ್ಟು ಸಿಕ್ಕದ ಹೇಳ್ತೀನಿ, ಇಲ್ಲತ್ತಂದ್ರೆ ಕೇಳಿದವ್ರ ಕಡೆ ಅದ್ರ ಉತ್ತರ ಇರ್ತೈತಿ.
ಹಾ ಹಾ ಹಾ.
ಅದ ಅಲ್ಲಂದ್ರೆ ನೀವು ಹೇಳ್ರಿ, ಮತ್ತ ನಾ ಹೇಳಿದಕ್ಕೂ ನಿಮ್ಮ ಒಪ್ಪಿಗೆಲ್ಲ ನಿಮ್ ಕಡೆ ಬ್ಯಾರೇನ ಐತಿ ಅಂತ ಮತ್ತೆ ಹೇಳ್ತಾನ.
ಅವರೊಂದ ಹಾ ಹಾ ಹೇಳ್ತಾರ್ರಿಪ್ಪ. ಹಂಗ ಹೋಗ್ಬೇಕು ನೀಸ್ ಬರ್ದಿ.
ಇಲ್ಲಿ ವಿಷಯ ಒತ್ತಾಟಿಗಿರ್ಲಿ ಗೋಪಾಲ, ಯಾರೇ ಪುರಾಣ ಬರೀಲಿ,
ಹಾ ಹಾ. ಏ ಬರ್ಲಿಲ್ರಿಪ್ಪ,
ಆ ಇತಿಹಾಸವನ್ನ ಮಾತಾಡಿದ್ರ ಅಲ್ಲಿ ಹೋಗಿ ನೋಡಿದ್ರು ಸಹಿತ ಸಿದ್ಧಾಂತ ಇರ್ಬೇಕು.
ಸಿಗಬೇಕು. ಏ ಇರ್ಬೇಕಲ್ರಿ.
ಸಿದ್ಧ ಈಗ ಸಂಗೊಳ್ಳಿ ರಾಯಣ್ಣನ ಮಂಟಾನ ಎಲ್ಲೆಲ್ಲಿಗೆ ಹೊಡೆದು ಹೋಗ್ಯಾವು,
ಹಾ ಹಾ.
ಬಟ್ಟಿ ಹೊಡೆದ ಅನೇಕ ಊರುಗಳಿಗೆ ಹೋಗ್ಯಾವು.
ಏ ಹೋಗ್ಯಾವಲ್ರಿಪ್ಪ.
ಅವ್ರ ರೋಗಣ್ಣವ್ರ ಮಂಟಾನ ಅನ್ನೋದು ಸುಳ್ಳದೇನ?
ಏ ಹೌದೌದು ಕರೆ ಅದ ಬಾಪ.
ರೋಗಣ್ಣವ್ರ ಮಂಟಾನ ಅಂತ ಅವ್ರ ಅಡ್ಡ ಹೆಸರು ಬಿದ್ದೈತಿ,
ಏ ಬಿದ್ದದಲ್ರಿಪ್ಪ.
ಹೌದಾ?
ಹಾ ಹಾ ಹಾ.
ಹಂಗ ಯಾರೇ ಪುರಾಣ ಬರೀಲಿ, ಅದು ಬರ್ದದ್ದು ನೋಡ್ಕೊಂಡ್ರೆ ನಾವ್ ಅಲ್ಲಿ ಹೋಗಿ ನೋಡಿದೆವಪ್ಪ ಅಂತಂದ್ರ ಅದು ಹಂಗ ಇರ್ಬೇಕು.
ಬರೀಲಿ, ಹೌದ್ ಹೌದ್ ಕರೆ ಅದಮ್ಮ. ಹಂಗೋ ಹ್ಮ್
ಹೆಂಗ ಸಿದ್ಧಾಂತ ಇರ್ತೈತಿ ಹಂಗ ವೇದಾಂತ ಇರ್ಬೇಕು, ಹೆಂಗ ವೇದಾಂತ ಇರ್ತೈತಿ ಹಂಗ ಇರ್ಬೇಕು.
ಸಿದ್ಧಾಂತ ಇರಬೇಕು. ಹೌದ್.
ನೀ ಏನ್ ಹೇಳಿದಿ?
ಏನ್ರಿಪ್ಪ?
ಸಿದ್ಧನನ್ನ ಮಡದಿ ಹೆಸರು ಸಿದ್ದವ್ವ.
ಹಾ ಸಿದ್ದಮ್ಮ.
ಹಾ, ಮತ್ತ ರಾಯಣ್ಣ ಮಡದಿ ಹೆಸರ
ಹಾ ಹಾ
ಸುಮ್ಮರೇರು ತಾಯವ್ವ.
ತಾಯವ್ವ
ರಾಯಣ್ಣ ತಂಗಿ ಹೆಸರ ತಾಯವ್ವ.
ಹಾ
ಇಲ್ಲಿ ಒಂದ ಒಬ್ರು ಪುರಾಣ ಬರ್ದಾರ, ರಾಯಣ್ಣಗ ಹನುಮಂತ ಅನ್ನುವಂತ ಮಗ ಇದ್ದ.
ಹಾ ಹಾ. ನೋಡಪ್ಪ ಅದು ಬಾಳ.
ಏ ಇರ್ಲಿ, ನಾವು ಒಪ್ಪುನ ಅದಕ್ಕ.
ಹಾ ಹಾ.
ರಾಯಣ್ಣಗ ಹನುಮಂತ ಅನ್ನೋ ಮಗ ಇದ್ದ ಅಂತಂದ್ರ ಅದ ಬಡ್ಡಿ ಹಂಗ ಮುಂದೆ ಬೆಳ್ಕೊತ ಬರ್ಬೇಕಾಗಿತ್ತು.
ನೀ ಬರ್ಬೇಕಾಗಿತ್ಲ, ಮತ್ ಹನುಮಂತಗೊಬ್ಬ ಹೆಚ್ಚ ಬೇಕ.
ಏ ಅಡ್ಡ ಮಾತಾಡ್ಬೇಡ, ಎಡಿ ಹಂಗ ಅಡ್ಡ ಹೋಗ್ಬೇಡ.
ಹಾ ಹಾ.
ಇಲ್ಲೇ ಎಲ್ಲಿ ಎಲ್ಲಿ ನೋವು ಇರ್ತದ ಅಲ್ಲಿ ಔಷಧ ಹಚ್ಬೇಕು.
ಹೌದು.
ರಾಯಣ್ಣನ ಮಗ ಹನುಮಂತದಾನೆಲ್ಲೋ ಒಪ್ಪುನು, ಅವನ ಬಡ್ಡಿ ಬೆಳ್ಕೊಂಡು ಅವನ ಮಗ ಯಾರ, ಮೊಮ್ಮಗ ಯಾರ, ಮರಿಮಗ ಯಾರ, ವಂಶಾವಳಿ ಬೆಳಿಬೇಕದು.
ಹಾ ಹೌದು.
ಹಂಗ ಹೋಗ್ಬೇಕು.
ಅಪ್ಪ, ನೀ ಬರ್ದದ್ದು ಬುಕ್ ಅಲ್ಲ, ನಾ ಬರ್ದದ್ದು ಬುಕ್ ಅಲ್ಲ.
ಹಾ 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 ಹಾ
ಹತ್ತೊಂಬತ್ತು ನೂರ ಅರವತ್ತೆಂಟನೇ ಇಸ್ವಿ ಒಳಗ ಪ್ರಿಂಟ್ ಆದಂತ ಬುಕ್ ಐತೆ ಅದು.
ಓಹೋ, ಅರವತ್ತೆಂಟು.
ಹತ್ತೊಂಬತ್ತು ನೂರ ಅರವತ್ತೆಂಟನೇ ಇಸ್ವಿ ಒಳಗ ಪ್ರಿಂಟ್ ಆದದ್ದು ಬುಕ್ಕ.
ಹಾ ಹಾ
ನೀ ಸುಳ್ಳು ಹೇಳ್ಬಹುದು, ನಾ ಸುಳ್ಳು ಹೇಳ್ಬಹುದು.
ಹೇಳ್ಬೋದಲ್ರಿಪ್ಪ.
ಇಲ್ಲಿಗೆ ಐವತ್ತಾರು ವರ್ಷ ಆಯ್ತದ ಬುಕ್ಕ ಪ್ರಿಂಟ್ ಆಗಿ.
ಹೌದು ಹೌದು.
ಹೆಂಗ ಸುಳ್ಳ ನಾವ? ಹೋಗಿ ನೋಡಿದ್ರು ಸಹಿತ ಅದು ಮಣಿತಾನ ಅದಾವ ಈಗ.
ಏ ಅದಾವಲ್ರಿಪ್ಪ.
ಪ್ರತಿ ಒಂದೊಂದು ಮಣಿತನ ಅದಾವ.
ಹಾ ಹಾ
ಮತ್ತೆ ಹೆಂಗ ಅಲ್ಲ ಹೇಳ್ತಿಪ್ಪ ಹೇಳ ನೀನು.
ಹಂಗ ಹೋಜಮ್ಮ
ಇಶ್ಯೂ ನೋಡ್ರಿ ಮ್ಯಾಗ.
ಯಾಕೆ ಮಾಡಕತ್ ನಿಮಗ?
ಈಗ
ಹಾ
ಸಿದ್ದಣ್ಣನ ಮಡದಿ ಹೆಸರ ಸಂಗವ್ವ.
ಸಿದ್ಧಾನನ ಮಡದ ಹೆಸರ ಸಂಗವ್ವ.
ಸಂಗವ್ವ. ಆ ಹೆಣ್ಮಗಳ ತವ್ರ ಮನೆ ನೇಗಿನಾಳ.
ನೆಗಿನಾಳ.
ನೇಗಿನಾಳದಾಗ ಹೋಗಿ ನೋಡಿದ್ರೆ ಇಂಥವ್ರ ಮನೆತನದ ಸಂಗವ್ವನ ಸಿದ್ದಣ್ಣಗೆ ಕೊಟ್ಟಿತ್ತು ಅಂತ ಅಲ್ಲಿ ಹೋಗಿ ದನ ಕೈ ಹುಡುಗರನ್ನ ಕೇಳಿದ್ರು ಹೌದಪ್ಪ ಅಂತ ಹೇಳ್ಬೇಕು ಅವ್ರು.
ಹೌದ್ ಹೌದ್ ಹೌದ್.
ರಾಯಣ್ಣ ಮಡದಿ ಹೆಸರ ನಿಂಗವ್ವ, ಅವ್ರ ಅಪ್ಪ ಅಪ್ಪಣ್ಣ, ಊರ ಬೆಳವಡಿ.
ಶಬಾಷ್ ಗಬ್ರು.
ಹತ್ತೊಂಬತ್ ನೂರ ಅರವತ್ತೆಂಟು ಐತಿಲ್ರಿ ಸರ? ಹಾ, ಮೊದಲ ಮುದ್ರಣ ಅರವತ್ತೆಂಟು, ಎರಡನೇ ಮುದ್ರಣ ಎಪ್ಪತ್ತೆರಡು. ಹಾ ಐತಿಲ್ರಿ, ಮೂರು ಸಲ ಮುದ್ರಣ ಆಗೈತಿ ಬುಕ್ಕ. ಅದಕ್ಕ
ಹಾ
ಇನ್ನ ಸಿದ್ದಾನ ಹಿರಿಯವ ನಡುವೆ ನಾವು ರಾಯಣ್ಣ ಸಣ್ಣ ತಂಗಿ ಅದಾಳ.
ಹಾ ಹಾ ತಂಗಿದಾಳಲ್ರಿಪ್ಪ.
ಆ ತಂಗಿನ ತಂಗಿ ಹೆಸರು ಏನ ಅಂತಂದ್ರ ಮಾಯವ್ವ.
ಹಾ ತಂಗಿ ಹೆಸರ ಮಾಯವ್ವ.
ಮಾಯವ್ವ.
ಹೌದ್.
ಆ ಮಾಯವನ ಎಲ್ಲಿ ಕೊಟ್ಟಿತ್ತು ಅಂತ ಕೇಳಿದ್ರೆ ಧಾರವಾಡ ಜಿಲ್ಲಾ ಧಾರವಾಡ ತಾಲೂಕು ಗರ್ಗಕ್ಕೆ ಕೊಟ್ಟಿತ್ತು.
ಗರಗ. ಹೌದ್ ಹೌದು.
ಗರ್ಗಕ್ಕೆ ಕೊಟ್ಟಿತ್ತು. ಆ ಬಡ್ಡಿ ಬೆಳಿಲಿಲ್ಲ.
ಹಾ ಹಾ
ಆ ಬಡ್ಡಿ ಬೆಳಿಲಿಲ್ಲ.
ಬೆಳೆಲಿಲ್ಲ. ಹೌದ್.
ಯಾಕೆ ಬೆಳಿಲಿಲ್ಲ ಕೇಳ್ರಿ,
ಯಾಕ್ರಿಪ್ಪ?
ಸಂಗೊಳ್ಳಿ ರಾಯಣ್ಣ ತಂಗಿ ಮಾಯವನ ಗರ್ಗಕ್ಕೆ ಕೊಟ್ಟಿತ್ತು.
ಹಾ ಹಾ
ವರ್ಷ ತುಂಬುದ್ರೊಳಗ ಗಂಡ ಮಗನಿಗೆ ಹಡದ್ಲು, ಆರು ತಿಂಗಳು ಕೂಸಿತ್ತು.
ಹೌದು.
ಯಪ್ಪ ಸುರೇಶ್ ಬೆಳೆಯವದಿ ಕೇಳು.
ಹಾ ಹಾ
ಗಂಡ ಕೂಸು ಹುಟ್ಟಿ ಆರು ತಿಂಗಳಾಗಿತ್ತು. ಕೂಸಿನ ಹೆಸರು ಹನುಮಂತ.
ಹನುಮಂತ.
ಸಂಗೊಳ್ಳಿ ರಾಯಣ್ಣ ಪರಾರಿ ಇದ್ದ.
ಹೌದು.
ಊರಿಗೆ ಬರ್ತಿದ್ದಿಲ್ಲ, ಮನೆಗೆ ಬರ್ತಿದ್ದಿಲ್ಲ, ಹಿಂಗ ನಾಡ ಮೇಲೆ ತಿರುಗ್ತಿದ್ದ.
ಹಾ ಹಾ
ಒಂದಾನ ಒಂದು ದಿವಸ ಸಂಚಾರ ಮಾಡ್ಕೋತ ತಂಗಿ ಮನೆಗೆ ಭೇಟಿಯಾಗಕ್ಕ ಬಂದ.
ಹೌದು. ಆಗೇನಾಗ್ತದ್ರಿಪ್ಪ?
ರಾಯಣ್ಣ ಗರಗಕ್ಕೆ ಬಂದಾನ ಅನ್ನೋದು ಸುದ್ದಿ ಆಯ್ತು. ಬ್ರಿಟಿಷರು ಬಂದ್ರು, ಮುತ್ತಿಗೆ ಹಾಕಿದ್ರು.
ಹೌದು. ಹಾ ಹಾ ಹಾ
ಅಡಿಗೆ ಮನ್ಯಾಗ ರಾಯಣ್ಣ ಮನೆಗಿದ್ದ, ಪಡಸಾಲಾಗ ಕೂಸಿನ ಕರ್ಕೊಂಡು ತಂಗಿ ಮಾಯವ ಮನೆಗಿದ್ಲು.
ಮನೆಗಳು.
ರಾಯಣ್ಣ ಮಾಡಿ ಮಾಯವಾಗ ಗುಂಡು ಹಾಕಿದ್ರು. ಕೂಸ ಮತ್ತು ತಾಯಿ ಸತ್ರು.
ಹೌದ್ ಹೌದ್ ಹೌದ್.
ರಾಯನ ಹಿತ್ತಲ ಬಾಗಿಲಿ ಜಿಗದ್ ಹೋಗ್ಬಿಟ್ಟ.
ಏ ಹೌದಲ್ರಿಪ್ಪ.
ಬಡ್ಡಿ ಬೆಳಿತದೇನ್ರಿ?
ಇಲ್ಲ.
ಹಿಂಗದ.
ಹಾ ಹಾ.
ಗರಗದಾಗ ಹೋಗಿ ನೋಡಿದ್ರ ಇದ ಮಣಿತಾನ, ಇದೇ ಮಣಿತನ ಕೊಟ್ಟಿತ್ತು, ಇಂಥವ್ದ ಕೊಟ್ಟಿತ್ತು.
ಹಾ. ಹೌದು.
ಬುಕ್ನಾಗೂ ಇರ್ಬೇಕು, ಅಲ್ಲಿ ಹೋದ್ರೆ ನೋಡಾಕು ಸಿಗ್ಬೇಕು.
ಸಿಗಬೇಕು. ಹೆಂಗ ಬೆಳಸ್ರಿ ವಿಷಯ?
ಯಾರೇ ಬರೀಲಿ, ಬರದಂತೆ ನೋಡಾಕ್ ಸಿಗ್ಬೇಕು, ನೋಡಿದಂತೆ ಬರದಲ್ಲಿ ಇರ್ಬೇಕು.
ಹಾ. ಹಂಗೋಜ ಮಾವ.
ಹಿಂಗ ಮಾತಾಡ್ರಿ ವಿಷಯ.
ಹಾ.
ಮತ್ತ ರಾಯಣ್ಣ ಮಗನ ಹನುಮಂತ ಅಂತಂದ್ರ
ಹಾ. ಮಾರ.
ಅಲ್ಲ, ಯಾಕತ್ ಕೇಳಿದ್ರ ವಿಷಯ ವಿಷಯಾಂತರ ಮಾಡಬೇಡ್ರಿ.
ಹಾ ಹಾ. ಹೌದು.
ಈಗ ನಾ ಇಟ್ಟಲ ದೇವ್ರ ಇತಿಹಾಸ ಹೇಳ್ಕೊತ ಬರಾಕತ್ತೀನಿ. ಪಟ್ನ ಬಂದವನ ನೀ ಬುದ್ನೂರ್ ಹೆಗಡ್ಯಾರ್ದು, ಸಂಕೇಶ್ವರ್ ಹೆಗಡ್ಯಾರ್ದು, ಇದನ್ನ ಅಣ್ಣ ತಮ್ಮ ಎಟ್ಟು ಮಂದಿ, ಇವರ ಮೂಲ ಸ್ಥಾನ ಯಾವ್ದ ಅಂತ ಕೇಳಿದ್ಲಪ್ಪ.
ಹಾ ಹಾ.
ಕೇಳಿದವನ ಕಡೆ ಉತ್ತರ ಇರ್ತೈತದ.
ಹಾ.
ಈ ಹಾಲ್ಬಿಂದಿಗಿದ ಹೆಗಡ್ಯಾರ ಸುದ್ದಿ ಏನೈತಿಲ್ಲ ಹೊತ್ತಿರ್ತಕ್ಕ ನಿನ್ಗೆ ಎಟ್ ನಿಗ್ತೈತಿ ನೀನ ಹೇಳ್ಬಿಟ್ಟು, ನನಗ್ ನಿಗಂಗಿಲ್ಲ.
ಹಾ.
ನೀ ಯಾಕೆ ಕೇಳಿದೆ ಅನ್ನೋದು ನನಗ್ ಗುರ್ತೈತಿ, ನೀ ಯಾಕೆ ಕೇಳಿದೆ ಅನ್ನೋದು ನನಗ್ ಗುರ್ತೈತಿ.
ಹಾ ಹಾ. ಗುರ್ತದ.
ಖರೆ ಅದ್ರ ಉತ್ತರ ನನ್ನ ಕಡೆ ಇಲ್ಲ, ನೀನ ಹೇಳು.
ಹಾ ಹಾ.
ಮುಂಜಾನೆ ಅದು ಚಾ ಕುಡಿಯುವಾಗ ಹೇಳ, ಎಳಿಗೆಳಿ ಬಿಡ್ಲಾರ್ದ ಹೇಳ್ತೀನಿ ಕರೆ, ಈಗ ನನ್ನ ಕಡೆ ಉತ್ತರ ಇಲ್ಲ. ಇನ್ನ ಬಾಳ ದಿನ ಆಗಿಲ್ಲ ಉದ್ಗಟ್ಟಿ ಅಡಿಗೆ ಆಗಿ ಹೃದಯ ಹ ಹಂಗಿಲ್ಲ ಹೋಗಪ್ಪ.
ಹಾ ಹಾ. ಯೂಟ್ಯೂಬ್ ಯೂಟ್ಯೂಬ್ನಾಗ ಸಿಗೋದ್ರಲ್ಲ ಸಗದ್ರ.
ಅದ ಅದು ಪತ್ತಾರ ತಿಪ್ಪಿ ಕೆದರಿದ್ರ ಬಂಗಾರ ಸಿಗ್ತೈತಿ, ನಾವಲಿಗಾರ ತಿಪ್ಪಿ ಕೆದರಿದ್ರ
ಹಾ. ಹೌದು. ಅಲ್ಲೇನು ಸಿಗತ್ತೆ?
ಇದು ಪತ್ತಾರ ತಿಪ್ಪಿ ಅದ, ನಾವಲಿಗಾರ ತಿಪ್ಪಿದು.
ಹಾ ಹಾ.
ಇಲ್ಲಿ ಕೆದರ್ ಬೇಡಪ್ಪ, ಸಿಗುದಿಲ್ಲ.
ಹಾ.
ಅಲ್ಲಿ ಪತ್ತಾರ ಕೆದ್ರ ತಿಪ್ಪಿ ಕೆದರು ಸಿಗತೈತಿ.
ಹಾ.
ಹೆಗಡ್ಯಾರ ವಿಷಯ ನೀನ ಹೇಳು, ನನ್ನ ಕಡೆ ಇಲ್ಲಪ್ಪ. ಏ ಮಗ ದೊಡ್ಡವ ಕೆಲಸ ಮಾಡಿ ಅಪ್ಪ ಸಣ್ಣವಾಗ್ಬೋದು.
ಹೌದು. ಹಾ ಹಾ.
ಹ ಶಿವನಗಿಂತ ಶಿವ ಭಕ್ತರ ಶ್ರೇಷ್ಠ ಎಂದು ಅದಾರಿಲ್ಲ.
ಹೌದು. ಏ ಅದಾರಲ್ರಿಪ್ಪ.
ಗುರುವಿನಕ್ಕಿಂತ ಶಿಷ್ಯ ದೊಡ್ಡವ, ಅಪ್ಪನಕ್ಕಿಂತ ಮಗ ದೊಡ್ಡವ.
ಹಾ. ಮಗ ದೊಡ್ಡವ.
ಆ ಇತಿಹಾಸನ ಹೇಳಿ ದೊಡ್ಡವಾಗು.
ಹಾ.
ಅಪ್ಪನ ಮುಂದೆ ಮಗ ದೊಡ್ಡ ನನಗೂ ಒಂದು ಹೆಮ್ಮೆನ.
ಹೌದು.
ಹೇಳು ಅಪ್ಪ, ಹೇಳು, ನಾನು ಕೇಳ್ತೀನಿ ಹೇಳು.
ಹೆಂಗ ಹೇಳ್ತೀವಿ ನೋಡುನು.
ಅದಕ್ಕೆ ಇವತ್ತಿನ ದಿವಸ ದರೆದೊಳಗೊಂಡನ ಬಡತನ ಬತ್ತು, ಕೊಡೆ ನಂದಗೊಂಡ ಸಿರ್ತಾನ ಬತ್ತು.
ಹಾ ಹಾ. ಬತ್ತಲ್ರಿಪ್ಪ.
ಏಳು ವರ್ಷ ಮುಗಿತು, ಐದು ವರ್ಷ ಹಂಗ ಗುರು ಸೇವಾದ ಕಾಲಹರಣ ಮಾಡಿದ.
ಹೌದು.
ಹನ್ನೆರಡು ವರ್ಷ ಯಾವ ದಿನ ಮುಗಿತು ಅಲ್ಲಿಗೆ ಗುರು ಶಿಷ್ಯರು ಮೂಗುತಿ ಮಡ್ಡಿ ಮೇಲೆ ಕೂಡಿದ್ರು.
ಹೌದ್ ಹೌದ್ರಿಪ್ಪ. ಆಗೇನಾಗ್ತದ?
ಮೂಗುತಿ ಮಡ್ಡಿ ಮೇಲೆ ಕೂಡಿ ಗುರು ಶಿಷ್ಯರ ಸಂಚಾರ ಮಾಡುತ್ತ ಕೃಷ್ಣಾ ನದಿ ದಾಟಿ ಎಲ್ಲಿಗೆ ಬಂದ್ರು ಅಂತ ಕೇಳಿದ್ರ ಕಲ್ಲೋಳ ಸದಲಗ ಭೂಮಿ ಒಳಗ ಗರಲ ಒಂಟಿಗೆ ಬಂದ್ರು.
ಹಾ. ಬಂದ್ರಿ. ಹೌದ್.
ಅಮೋಘ ಸಿದ್ಧನ ಮಗಳ ರೆಬಕವ್ವ ಮತ್ತು ಹೊನ್ನಪ್ಪಗೌಡ ಸತಿಪತಿಗಳ ಕಿಲ್ಲಾರ ಕಾಯ್ತಿದ್ರು.
ಹೌದ್ರಿಪ್ಪ.
ಕಿಲ್ಲಾರ ಕಾಯುವಂತ ಪ್ರಸಂಗದಾಗ ಎಷ್ಟೋ ದಿವಸ ಅವರಿಗೆ ಮಕ್ಕಳಿದ್ದಿದ್ದಿಲ್ಲ.
ಹಾ ಹಾ.
ಆ ಟೈಮ್ದೊಳಗ ವಿಠ್ಠಲ ಬೀರದೇವರು ಕೂಡಿ ಆಶೀರ್ವಾದ ಕೊಟ್ಟು ಭಂಡಾರ ಕೊಟ್ಟು ಅವರಿಗೆ ಸಂತಾನ ನೀಡಿ ಸಂಚಾರ ಮಾಡುತ್ತ ಮುಂದೆ ಚಿಕ್ಕೋಡಿ ಭಾಗದೊಳಗ ಸಾಗಿ ಬಂದ್ರು.
ಪಟ್ಟು ಬಂದಾರಲ್ರಿಪ್ಪ.
ಕಟ್ಟಿ ತಂದಿಲ್ಲಿಗೆ ನಿಲ್ಸಿನಿ.
ಹಾ ಹಾ.
ಇನ್ನ ಮುಂದೆ ಅವು ಕಡೋಲಿ ಹೋಗ್ಬೇಕಾಗ್ಯದ.
ಹಾ
ರಾತ್ರಿ ಕಟ್ಟಿದ್ರ ಗುಡಿ ಹಗಲಿ ಬೀಳ್ತದ, ಹಗಲಿ ಕಟ್ಟಿದ್ರ ಗುಡಿ ರಾತ್ರಿ ಬೀಳ್ತದ. ಅಲ್ಲಿ ಮುಂದೆ ಯಾರು ಆಹುತಿ ಯಾರನ್ನು ಕೊಟ್ರು ನನಗ್ ತಿಳಿದಟ್ ಹೇಳ್ಕೊತ ಹೋಗ್ತೀನಿ.
ಹಾ ಹಾ ಹೌದು.
ನನಗೊಂದು ವಿಷಯ ಕೇಳೋಣ.
ಹಾ ಹಾ
ಏನು ಅಂತ ಕೇಳಿದ್ರೆ ಬಾರಮತಿ ಗೌಡ್ರ ಮಾರ್ಗವನ್ನ ನಾ ಹಚ್ಚಿನಿ.
ಹಾ ಹಾ
ಬಾರಮತಿ ಗೌಡ್ರು ಏಳುನೂರು ಕಿಲ್ಲಾರಗಳಿದ್ದು, ಹೌದಾ?
ಎತ್ತು ಅಲ್ರಿಪ್ಪ. ಹಾ ಹಾ
ಏಳುನೂರು ಕಿಲ್ಲಾರಗಳಿದ್ದು ವರ್ಷಕ್ಕೊಮ್ಮೆ ಪ್ರತಿ ಊರಾಗ ಕಾರೂನಿ ಕರೆ ಹರಿದು ಒಂದು ನೇಮದ.
ಏ ನೇಮದಲ್ರಿಪ್ಪ.
ಬಾರಾಮತಿ ಗೌಡ್ರು ತೇರಾಮತಿ ಅರಸರು ಇವ್ರು ಇರಾಕಾಗ್ಲೆ ಏಳುನೂರು ಕಿಲ್ಲಾರ ಇರಾಕಾಗ್ಲೆ ಆ ಕರಿ ಹರ್ಯಾಕ ಹೋರಿ ಎಲ್ಲಿಂದ ತಂದ್ರು
ಹಾ ಹಾ ಹೌದು. ಕೇಳ್ಬೋದು ವಿಷಯ.
ಕೇಳಿದ್ರು.
ಹಾ ಹಾ ಹೌದು.
ಕೇಳುವಂತ ಮಾತ. ಆ ಒಂದು ಮಾತು ಹೇಳ್ತೀನಿ ಸುರೇಶ್ ಮಾಸ್ತರ್ ನಿನಗ.
ಏನ್ರಿಪ್ಪ ಅದು?
ಏಳುನೂರು ಕಿಲ್ಲಾರ ಬಾರಮತಿ ಗೌಡ್ರು ಅಲ್ಲ.
ಹಾ
ಏಳುನೂರು ಕಿಲ್ಲಾರ
ಬಾರಮತ್ತಿ ಗೌಡ್ರ
ಬಾರಮತಿ ಗೌಡ್ರ ಅಲ್ಲ, ಗೌಡ್ರು.
ಅಲ್ಲ. ಹೌದು ಹೌದು
ಬಾರಮತಿ ಗೌಡ್ರ ಅಲ್ಲ ಅಂದ್ರ ಗೌಡ್ರ ಅಲ್ಲ ಅನ್ನಂಗ.
ಹೌದು, ಗೌಡ್ರು ಅಲ್ಲ.
ಏಳುನೂರು ಕಿಲ್ಲಾರ ಬಾರಮತಿ ಗೌಡರು ಅಲ್ಲ.
ಹಾ ಹಾ ಹೌದೌದು.
ನೋಡ ಎಷ್ಟು ದೊಡ್ಡವ ಇವ ಅಸಹ್ಯ ಅದ್ಲ ಈಗ.
ಹಾ ಅವು ನಗಿ ಬರಕ್ಕದ.
ಅವ್ ಇದೇ ಇಟ್ಟು ಬಾಯಿ ತೆಗೆದ್ ಬಿಟ್ಟಾನ ಅದನ್ನ.
ಇರ್ಲಿ ಇರ್ಲಿ.
ಯಾಕೆ ಇವ್ ಬಾರಮತಿ ಗೌಡ್ರು ಏಳುನೂರು ಕಿಲ್ಲಾರ ಅಲ್ಲ ಅಂತ ಕೇಳಿದ್ರ,
ಯಾಕ್ರಿಪ್ಪ?
ಯಾವ ಉಸ್ಮಾನಾಬಾದ್ ಜಿಲ್ಲಾ ಪರಂಡ ತಾಲೂಕ
ಹಾ
ಸುನಾರಿ ಗ್ರಾಮದೊಳಗ ಏಳ್ತಲಿ ಗುರು ಸುನಾರಿ ಸಿದ್ದಿದ್ದ ಬಾರಮತಿನ ಯಾವ ಸುನಾರಿ ನಾಡಿಗೆ ಬರಗಾಲ ಬಿತ್ತು.
ಹೌದ್ ಹೌದು, ಗೊತ್ತಲ್ರಿಪ್ಪ.
ಏಳು ನೂರು ಕಿಲ್ಲಾರಕ್ಕೆ ತಿನ್ನಾಕ ಮೈ ಇಲ್ಲ, ಕುಡಿಯಾಕ ನೀರಿಲ್ಲ,
ಹಾ
ಭಯಾನ ಹಾರ್ತಿತ್ತು. ಆ ಟೈಮ್ದೊಳಗ ಏಳ್ತಲಿ ಗುರು ಸುನಾರಿ ಸಿದ್ಧ ಶಿವನ ಸಲಗಾರ ಗೂಳಿ ಕೊಳ್ಳಾಗ ಒಂದು ಚೀಟಿ ಕಟ್ಟಿದ.
ಹಾ ಹಾ ಏನ್ ಕಟ್ಟಿದ್ರಪ್ಪ?
ಏನಂತ ಮಜ್ಕೂರ್ ಪತ್ರ ಬರ್ದಿದ್ದತ್ತಂದ್ರ, ಈ ಪತ್ರದಲ್ಲಿ ಮಜ್ಕೂರ್ ಏನಂದ್ರ, ನಮ್ಮ ನಾಡಿಗೆ ಬರಗಾಲ ಬಿದ್ದದ, ಈ ಏಳು ನೂರು ಕಿಲ್ಲಾರಗಳನ್ನು ಯಾರು ಸಲುತ್ತೀರಿ, ಆ ನೀವು ಎಷ್ಟು ವರ್ಷ ಸಲ್ತೀರಿ ಅಲ್ಲಿವರೆಗೆ ಇವತ್ತು ಹೊಟ್ಟಿಲಿ ಎಷ್ಟು ಕರಗಳು ಐತವ ಒಟ್ಟೆಲ್ಲ ನಿಮ್ಮ.
ಏನ್ರಿಪ್ಪ ಅದು? ಬಿದ್ದದ, ಸಲುತ್ತೀರಿ, ಹಾ
ಕೊನೆಗೆ ಇವು ಏಳುನೂರು ಕಿಲ್ಲಾರ ಶಿವನ ಸಲಗಾರ ತಂದ ಈ ಸೊನಾರಿ ಗ್ರಾಮಕ್ಕೆ ಒಪ್ಪಿಸಬೇಕು ಅಂತೇಳಿ ಪತ್ರದೊಳಗ ಮಜ್ಕೂರ್ ಇತ್ತು.
ಹಾ ಹಾ ಆ ಪತ್ರದೊಳಗ ಮಜುಕರು ಇತ್ತು.
ಏಳುನೂರು ಕಿಲ್ಲಾರ ಶಿವನ ಸಲಗಾರ ಗೂಳಿ ಮೇಯ್ಕೋತ ತಿರುಗಾಡ್ಕೋತ ಬಾರಮತಿ ನಾಡಿಗೆ ಬಂದು ಅವಾಗ ತಮ್ಮ ಸೋಮರಾಯಗೌಡ ಅಣ್ಣ ತುಕ್ಕಪ್ಪರಾಯ ಕೂಡಿ ಸೋಮರಾಯಗೌಡ ಶಿವನ ಸಲಗಾರ ಗೂಳಿಯ ಕೊಳ್ಳಾಗಿನ ಚೀಟಿಯನ್ನ ಓದಿ ನೋಡಿದ.
ಬಂದು ಹಾ ಹಾ
ಅಣ್ಣ ತಮ್ಮ ವಿಚಾರ ಮಾಡಿ ಏಳುನೂರು ಕಿಲ್ಲಾರಗಳನ್ನ ಸಂರಕ್ಷಣೆ ಮಾಡಕತ್ರು. ಏಳುನೂರು ಕಿಲ್ಲಾರದೊಳಗ ಶಿವನ ಸಲಗಾರದ ಗೂಳಿತ್ತು.
ಹಾ ಹಾ ಹೌದು
ಆ ಟೈಮದೊಳಗ ರಕ್ಷಣೆ ಮಾಡುತ್ತಾ ರಕ್ಷಣೆ ಮಾಡುತ್ತಾ ಮುಂದೆ ಎರಡು ತಿಂಗಳೊಳಗ ಕಾರುಣಿ ಕರಿ ಬತ್ತು. ಶಿವನ ಸಲಗಾರ ಗೂಳಿದಿಂದ ಕಾರುಣಿ ಕರಿ ಹರಿದಾರ. ಎಲ್ಲಿಂದ ತಂದಾರ ಅಂತ ಕೇಳಿದ್ರೆ ಏಳ್ತಲಿ ಗುರು ಸೊನ್ನಾರ ಸಿದ್ಧನದಿಂದ ಬಂದಂತ ಶಿವನ ಸಲಗಾರ ಗೂಳಿ.
ಹೌದು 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 ಹೌದು.
ಹೌದ್.
ಇದು ಕತ್ತಿ ನನ್ನ ಕಡೆ ಹಿಂಗದ.
ಹಾ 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 ಹಾ
ಒಂದ್ ಊರಿಗೆ ಹನ್ನೆರಡು ಹಾದಿ ಇರ್ತಾವ. ಇದು ಅಲ್ಲ ಅಂದ್ರೆ ನಿಂದ ಏನ್ ನಂದೇನು ತಕರಾರಿಲ್ಲ, ಬ್ಯಾರೆ ನೀ ಇದ್ರೆ ಹೇಳು.
ಹೇಳ್ಬೋದಲ್ರಿಪ್ಪ.
ಅದಕ್ಕೆ ದೈವದವ್ರ ಮನಸ್ಸು ಹೊತ್ತಂದ್ರ ಅವ್ರ ತಾಳಿ ಕೊಟ್ರ ಅವ್ರ ಜೋಡಿ ನಂದು ಒಂದು ತಾಳಿ, ನಂದೇನು ತಕರಾರಿಲ್ಲ.
ಹಂಗೋ. ಹಾ ಹಾ
ಅದಕ್ಕೆ ಇವತ್ತಿನ ದಿವಸ ಮಾತು ಮತ್ತನಾಗಬಾರ್ದು, ಮಾಣಿಕ್ಯವಾಗಿಟ್ಟುಕೊಂಡು ಇವತ್ತಿನ ದಿವಸ ಒಳ್ಳೆ ವಿಷಯ ಒಳ್ಳೆ ಕಾರ್ಯಕ್ರಮ ನಡೆದದ.
ಹಾ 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 ಹಾ
ಬೆಳಗು ಮುಂಜಾನೆ ಸಮಯದಲ್ಲಿ ನಮ್ಮ ತಾಯಂದರು ಇಲ್ಲಿವರೆಗೆ ಬಹಳ ಶಾಂತ ರೀತಿಯಿಂದ ಕುಂತು ಕೇಳಿದ್ರಿ.
ಹಾ ಹಾ
ಈ ಬೆಳಗು ಮುಂಜಾನೆ ಸಮಯದಲ್ಲಿ ಇನ್ನೊಂದು ಅರ್ಧ ತಾಸ ನೀವು ಕೇಳಿ ಆ ವಿಠ್ಠಲ ಮುರ್ಷಿದ್ದೇಶ್ವರ ಒಂದು ಸೇವೆಗೆ ನಾವು ನೀವುಗಳೆಲ್ಲರೂ ಪಾತ್ರರಾಗೋಣ ಅನ್ನುವಂತ ಮಾತನ್ನ ಹೇಳಿ ಐದು ನುಡಿ ಕ್ಯಾಲಿ ಅಂದ ಲಾಸ್ಟ್ ಚಾನ್ಸ ನಮ್ಮ ಜೋಡುಕೊಳ್ಳಿ ಸಂಘಕ್ಕ ಕೊಟ್ಟು ಬಿಡುದು.
ಹೇಳಿ. ಹಾ ಹಾ
ಮುಕ್ತಿಯ ಸ್ಥಾನ ಏನ್ ಮಾಡಿದ ಅದಕ್ಕ?
ಹೋಗಿ ನೋಡೋ ಜಾಣ.
ದೇವರ ಮ್ಯಾಗ ದೇವರ ಅಂಗವಲಿತನ ಮಗ ಹುಟ್ಟೇರೆ ಹುಟ್ಟೇರೆ ತೇರೆ ಮಾನವ ಕುಲದಾಗ ಕೆಟ್ಟಗನ ನಿಮ್ಮ ಮನದಾಗ ಹುಟ್ಟೇರೆ ಮಾನವ ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ. ಶಂಕರ ಪಾರ್ವತಿ ಭಕ್ತಿ ನೋಡಕ ಬಂದು,
ಶಂಕರ ಪಾರ್ವತಿ ಭಕ್ತಿ ನೋಡಕ ಬಂದು
ಹುಚ್ಚಾಗಿ ಕೊಳ್ತಾರ ಮನದಾಗ. ತೇರೆ ತೇರೆ ಮಾನವ ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ, ತೇರೆ ಮಾನವ ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ.
ಹುಟ್ಟೇರೆ ಹುಟ್ಟೇರೆ
ಹುಟ್ಟೂರು ಮಾನವ ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ, ಮಾನವ ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ.
ವಚನ ಕೊಟ್ಟರ ಸಿದ್ಧ ಮಾಳನಗ ವರ್ಷ
Hello hello hello
ಹಲೋ ಹಲೋ
ದೀಪಾವಳಿ
ಹಬ್ಬದಾಗ
ಶಂಕರ ಪಾರ್ವತಿ ಮುಂಡಾಸ ಸುತ್ತ ತಾರ.
ಹಲೋ
ಶಂಕರ ಪಾರ್ವತಿ ಮುಂಡಾಸ ಸುತ್ತ ಕೇಳಿ ಮಾಳಿಂಗರಾಯಾಗ
ತೇರೆ ತೇರೆ ಮಾನವ
ಹುಟ್ಟೂರು ಕುಲದಾಗ ಕೆಟ್ಟ ಗುಣ
ನಿಮ್ಮ ಮನದಾಗ
ತೇರೆ ಮಾನವ.
ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ.
ಹುಟ್ಟೂರು ಹುಟ್ಟೂರು ಮಾನವ ಕುಲದಾಗ ಕೆಟ್ಟ ಗುಣ ನಿಮ್ಮ ಮನದಾಗ.